ನನ್ನ ಹೆಸರು ನರಸಿಂಹ ರಾವ್. ನನಗೆ ಲಕ್ಷ್ಮೀದೇವಿಯವರ ಪರಿಚಯ ಅಷ್ಟಿಲ್ಲದಿದ್ದರೂ ನನಗೆ ಅವರ ಆತಿಥ್ಯವನ್ನು ಸ್ವೀಕರಿಸುವ ಸೌಭಾಗ್ಯ ಒದಗಿದ್ದು ನನ್ನ ಅದೃಷ್ಟವೇ ಸರಿ. ನಾನು ಇಂದು ಅವರು ಬರೆದ ಕವನ ಶೀರ್ಷಿಕೆ ಕಪ್ಪೆ ಚಿಪ್ಪನ್ನು ಓದುತ್ತಿದ್ದೇನೆ. ಎನಿಸು ವರ್ಷಗಳ ಬಯಕೆ ಗುಬ್ಬಚ್ಚಿ ಗೂಡಾಗಿ ಹೆಣೆದಿತ್ತು ನನ್ನ ಸ್ಮೃತಿ ಪಟಲದಲ್ಲಿ. ಕಪ್ಪೆ ಚಿಪ್ಪು ಮುತ್ತು ಕಟ್ಟಿತ್ತು ತೀರದ ಕನಸುಗಳ ಹೆಣೆದು ತಾ ಮುಡಿಪಾಗಿಹೆನೆಂದು. ಯಾವ ಬಯಕೆ ಏನು ತುಡಿತ ಎಲ್ಲವನ್ನೂ ಉತ್ತಿ ಬಿತ್ತಿದರೂ ಏನೋ ಗೋಜಲು. ನಿತ್ಯ ಮನದ ಸ್ಮೃತಿ ಪಟಲದ ಕದವ ತಟ್ಟಿ ಹೇಳುತ್ತಿತ್ತು ಮನ ಎಚ್ಚರಿಸಿ ಉತ್ತರವ ಹುಡುಕು ಎಂದು. ಉತ್ತರಗಳ ಹುಡುಕಾಟದಲ್ಲಿ ಪ್ರಾಯ ಅರ್ಧ ಕಳೆದರೂ ಏನೋ ಅಸ್ಥಿರತೆ. ಹೇಗೆ, ಯಾರಿಗೆ, ಏತಕ್ಕೆ ಎಂಬೆಲ್ಲ ಪ್ರಶ್ನೆಗಳು ಬಂದು ಭಾವನೆಗಳ ಹಿಂಡಿ ಹಾರಿಹೋಯಿತು. ಎಲ್ಲ ಅರಿಷಡ್ವರ್ಗಗಳ ಕೆಣಕಿ ಕಾಡಿ ಪಂಚೇಂದ್ರಿಯಾಸಕ್ತಿ ನಾಮುಂದು ತಾಮುಂದು ಎಂದು. ತೀರದ ಗುರಿ ಮುಟ್ಟುವ ತವಕದಲ್ಲಿ ಏನೆಲ್ಲ ಪಡೆದೆ, ಏನ ಕಳೆದೆ ಎಂಬುದನ್ನು ಉಸಿರಿ ಹೋಗಿತ್ತು. ಅರ್ಧ ಪಯಣ ಮುಗಿಸಾಯಿತು, ಇನ್ನೆಷ್ಟು ದಿನಗಳ ಜಂಜಾಟ ಈ ಬದುಕ ಬವಣೆ. ಹೀಗೇಕೆ ತಳವ ಕಾಣದ ಬದುಕು, ಎಷ್ಟು ನಡೆದರೂ ಗುರಿಯ ಮುಟ್ಟದ ತವಕ. ಅರ್ಥೈಸಲೆಂದು ಹೋಗಿ ಬೆನ್ನ ನರಹುರಿ ಬಾಗಿ ನೆರೆದ ಮನಸ್ಸಿಗೆ ಎಷ್ಟು ಅರ್ಥ ಅನರ್ಥಗಳು. ಎಲ್ಲವೂ ನಿತ್ಯ ಹೀಗೆ ಎನಿಸಿದರೂ ಉತ್ತರವ ಹೊಳೆದರೂ ಸ್ವೀಕರಿಸಲಾರದ ಪರಿ ನನ್ನದು ಎಂದೆಲ್ಲ ಯೋಚಿಸುವಲ್ಲಿ ಮತ್ತೆ ಏನೀ ತಿರುವು, ಏನೀ ಆಗಮನದ ನಿನ್ನೀ ಆಗಮನದ ಮರ್ಮವೇನು? ಗೆಳೆಯ ಬಳಿಸಾರಿ ಬಂದು ಒಮ್ಮೆ ಕಪ್ಪೆ ಚಿಪ್ಪಿನ ಒಡಲ ಹೊಕ್ಕು ನೋಡೆಯ, ಮುಡಿಪಾಗಿಹುದಲ್ಲಿ ಕಾಣೆಯ. ನಮಸ್ಕಾರ.